ನಮಸ್ತೆ, ನೀವು ನೋಡ್ತಾ ಇದ್ದೀರಾ Vidyuthvaani, ನಾನು ರಿಕ್ಕಿ. ನಾವು ಸಾಕಷ್ಟು ಬಾರಿ ಹೇಳಿದ್ವಿ, ಇನ್ನೇನು ಬೇಸಿಗೆ ಹತ್ರ ಬಂದ್ಬಿಡ್ತು, ರಾಜ್ಯದಲ್ಲಿ ಈಗ ವಿದ್ಯುತ್ ವ್ಯತ್ಯಯ ಆಗುತ್ತೆ, ವಿದ್ಯುತ್ ಕೊರತೆ ಆಗುತ್ತೆ, ಉತ್ಪಾದನೆ ಕೂಡ ಕಡಿಮೆ ಮಟ್ಟದಲ್ಲಿ ಆಗ್ತಾ ಇದೆ. ಸೊ ಹಿಂಗಿದ್ದಾಗ ಸಾಕಷ್ಟು ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ವಿ. ಬಟ್ ಇವಾಗ ಆ ಒಂದು ಅನಿವಾರ್ಯತೆ ಇಲ್ಲ. ರಾಜ್ಯಕ್ಕೆ ಬೇಡಿಕೆಯೇ ಕಡಿಮೆ ಆಗಿದೆ, ವಿದ್ಯುತ್ ಬೇಡಿಕೆಯೇ ಕಡಿಮೆ ಆಗಿದೆ. ಹೆಂಗಪ್ಪ ಸಾಧ್ಯ? ಎಷ್ಟು ದಿನ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಕರೆಂಟ್ ಸಿಗ್ತಾ ಇಲ್ಲ ಅಂತ ಸಾಕಷ್ಟು ಮಾತನಾಡಿದ್ದೀವಿ. ಈಗ ಬೇಡಿಕೆನೇ ಇಲ್ಲ ಅಂದರೆ ಹೆಂಗಪ್ಪ ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳಿದೆ. ನಾನು ಹೇಳ್ತಾ ಹೋಗ್ತೀನಿ. ಮಾರ್ಚ್ ಕೊನೆ ಅಥವಾ ಏಪ್ರಿಲ್ ಆರಂಭದಲ್ಲಿ ದೈನಂದಿನ ಗರಿಷ್ಠ ಅಂದರೆ ಪೀಕ್ ಓವರ್ ಲೋಡ್ ಇತ್ತಲ್ವ, ಅದು ಹದಿನೆಂಟು ಸಾವಿರ ಮೆಗಾವ್ಯಾಟ್ ಇತ್ತು. ಹದಿನೆಂಟು ಸಾವಿರ ಮೆಗಾವ್ಯಾಟ್. ಹಾಗಾದರೆ ಈ ಮಾರ್ಚಲ್ಲೇ ಹಿಂಗಿದೆ, ಏಪ್ರಿಲ್ ಮೇ ಇನ್ನು ಹಿಂಗೆ ಹೋಗ್ತಾ ಹೋದ್ರೆ ಎಷ್ಟಾಗುತ್ತಪ್ಪ, ಇಪ್ಪತ್ತಾಗ್ಬಿಡಿ ಇಪ್ಪತ್ತು ಬೇಕಾಗುತ್ತೆ ಅನ್ನುವಂತಹ ಒಂದು ಚರ್ಚೆ ಇತ್ತು. ಹೆಂಗೆ ಹೊಂದ್ಸತ್ತೆ ಸರ್ಕಾರ, ಹೆಂಗೆ ಹೊಂದ್ಸತ್ತೆ, ಹೆಂಗೆ ಹೆಂಗಂಗೆ ಆಗುತ್ತೆ, BESCOM ಹೆಂಗೆ ಹೆಂಗೆ ಮಾಡುತ್ತೆ, ರೈತರಿಗೆ ಕೊಡಬೇಕು, ಓದೋ ಮಕ್ಳಿಗೆ ಎಕ್ಸಾಮ್ ಟೈಮ್ ಎಕ್ಸಾಮ್ ಮಕ್ಳಿಗೆ ಕೊಡಬೇಕು, ಹೆಂಗೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಇತ್ತು. ಈಗ ನೋಡ್ತಾ ಹೋಗೋದಾದರೆ ಈಗ ಒಂದು ಅಂದಾಜನ ಮಾಡುತ್ತೆ, ಯಾವುದ್ರ ಮೂಲಕ? ಕೃತಕ ಬುದ್ಧಿಮತ್ತೆ ಮತ್ತು ತಂತ್ರಜ್ಞಾನದ ನೆರವಿನಿಂದ ಬೇಸಿಗೆಯ ಬೇಡಿಕೆ ಹತ್ತೊಂಬತ್ತು ಸಾವಿರ ಮೆಗಾವ್ಯಾಟ್ ಅಂತ ಒಂದು ಅಂಕಿಅಂಶವನ್ನು ಬಿಡುಗಡೆ ಮಾಡಿಕೊಂಡು ಅದರ ಪ್ರಯತ್ನದಲ್ಲಿರುತ್ತೆ. ಬೇರೆ ಬೇರೆ ಎಲ್ಲೆಲ್ಲೋ ಕರೆಂಟನ್ನು ಹೊಂದಿಸ್ತಾ ಇರುತ್ತೆ. ನಾವು ಹೇಳ್ತಾ ಇದ್ವಿ, ಸೋಲಾರನ್ನು ನೀವು ಬಳಸ್ಕೊಳ್ಳಿ, ಅದರಿಂದ ಸ ಉತ್ಪಾದನೆ ಆಗುವಂತಹ ಇದನ್ನು ನೀವು ಸೇಲ್ ಕೂಡ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಯೋಜನೆಗಳಲ್ಲಿ ಸರ್ಕಾರ ಕೂಡ ಈ ಒಂದು ಕರೆಂಟನ್ನು ಹೊಂದಿಸೋ ಕೆಲಸವನ್ನು ಮಾಡ್ತಾ ಇತ್ತು. ಬಟ್ ಈಗ ಸಡನ್ಲಾಗಿ ಸಡನ್ನಾಗಿ ಆ ಒಂದು ಬೇಡಿಕೆ ಇತ್ತಲ್ವ, ವಿದ್ಯುತ್ ಬೇಡಿಕೆ, ಅದೇ ನಿಂತು ಹೋಗಿದೆ. ಹೆಂಗೆ? ಈಗ ಸುಮಾರು ಹತ್ತೊಂಬತ್ತು ಸಾವಿರ ಮೆಗಾವ್ಯಾಟ್ ಅಂತ ಅನ್ಕೊಂಡಿದ್ವಲ್ಲ, ಈಗ ಅದು ಹದಿನೈದು ಸಾವಿರ ಮೆಗಾವ್ಯಾಟ್ಗೆ ಬಂದಿದೆ. ನಾರ್ಮಲ್ ಆಗಿ ಹದಿನೆಂಟು ಯೂಸ್ ಆಗ್ತಾ ಇತ್ತು, ಈಗ ಹತ್ತೊಂಬತ್ತು ಇಪ್ಪತ್ತು ಆಗ್ತಾ ಇತ್ತು, ಈಗ ಹದಿನೈದಕ್ಕೆ ಬಂದ್ಬಿಡ್ತಲ್ಲ, ಹೆಂಗೆ ಸಾಧ್ಯ ಅಂತ ನೋಡ್ತಾ ಹೋಗೋದಾದ್ರೆ ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನು ಪ್ರೈವೇಟ್ ಕಂಪನಿಗಳಿದ್ವಲ್ಲ, ಇಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಈ ಪ್ರೈವೇಟ್ ಕಂಪ್ನಿಯವರು ಅವರದ್ದೇ ಆದ ಖಾಸಗಿ ವಿದ್ಯುತ್ತನ್ನು ಬಳಸ್ತಾ ಇದ್ದಾರೆ, ಅಥವಾ ಸೋಲಾರ್ ಪ್ಯಾನಲ್ಗಳನ್ನ ಬಳಸ್ತಾ ಇದ್ದಾರೆ, ಅಥವಾ ಇನ್ಯಾವುದೋ ಒಂದು ದಿ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಇವೆಲ್ಲ ಅಂಶಗಳಿಂದ ಯಾಕೋ ಎತ್ಕಿದ್ದಂಗೆ ಈ ಒಂದು ಕಳೆದ ವಾರದಿಂದ ಇತ್ತೀಚೆಗೆ ಆ ಬೇಡಿಕೆ ಅನ್ನುವಂಥ ಕರೆಂಟ್ ಕಡಿಮೆ ಆಗಿದೆ. ಎಸ ಇನ್ನೂ ತುಂಬ ಟೆನ್ಷನ್ ಆಗಿತ್ತು. ಏನಂತ ಹೇಳಿದ್ರೆ, ಈಗ ಸರ್ಕಾರಕ್ಕೆ ಈಗ ಪ್ರಾಪರ್ ರೈತರಿಗೆ ಕರೆಂಟ್ ಕೊಡೋದಕ್ಕೆ ಏನು ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಸರ್ಕಾರ ಲೋಡ್ ಶೆಡ್ಡಿಂಗು ಅದು ಇದು ಅನಧಿಕೃತ ಏನೇನೋ ಯೋಜನೆಗಳನ್ನ ತಗೊಬಂದು ಪ್ರಾಪರ್ ಕರೆಂಟು ಕೊಡ್ತಾ ಇರಲಿಲ್ಲ. ಸಾಕಷ್ಟು ಕರೆಂಟನ್ನು ಗುಡ್ಡೆ ಹಾಕೊಂಡ್ಬಿಟ್ಟಿತ್ತು. ಇಲ್ಲ ನೆಕ್ಸ್ಟ್ ಹಿಂಗೆ ಮುಂದೆ ಮುಂದೆ ಹೋಗ್ತಾ ಹೋದರೆ ಜಾಸ್ತಿ ಆಗುತ್ತೆ, ಯಾಕಂದರೆ ಎ ತಂತ್ರಜ್ಞಾನದಿಂದ ಒಂದು ಒಂದು ಪ್ರಿಡಿಕ್ಟ್ ಮಾಡಿತ್ತು ಇಷ್ಟು ಕರೆಂಟ್ ಬೇಕಾಗುತ್ತೆ ಅಂತ. ಸೊ ಸಡನ್ನಾಗಿ ಇವಾಗ ಏಪ್ರಿಲ್ ಮೇಲಿ ಕರೆಂಟ್ ಉತ್ಪಾದನೆ ಉತ್ಪಾದನೆ ಉತ್ಪಾದನೆಯೂ ಕಡಿಮೆ ಆಗ್ತಾ ಇದೆ, ಈ ಕಡೆ ಬೇಡಿಕೆನೂ ಇಳಿದಿದೆ. ಇದು ಸರ್ಕಾರಕ್ಕೆ ಒಂಥರ ರಿಲೀಫ್ ಅಂತ ಹೇಳಿದ್ರೆ, ಮತ್ತೊಂದು ಕಡೆ ರೈತರಲ್ಲಿ ಯಾಕೆ ಈ ಥರ ವಿಳಂಬ ಆಗ್ತಾ ಇದೆ?
ಅನ್ನೋದು ಕೂಡ ಗಮನ ಹರಿಸ್ಬೇಕಾಗತ್ತೆ. ಹಾಗಾದ್ರೆ ರೈತರು ಯಾರು ಬೆಳೀತಾ ಇಲ್ವಾ ಬೆಳೆಗಳಿಗೆ? ಅಂದರೆ ಇವರಿಂದ ಬೇಸತ್ತು ಹೋಗ್ಬಿಟ್ರ, ಕರೆಂಟು ಕೊಡಲ್ಲ, ಏನೂ ಕೊಡಲ್ಲ, ನಾವು ಯಾಕೆ ಮಾಡ್ಕೋಬೇಕು, ಸ್ವಂತವಾಗಿ ನಮ್ಮದೇ ಸೋಲಾರ್ನ ಬಳಸಿದ್ದಾರಾ? ಸೋಲಾರ್ ಬಳಸಿದ್ರೆ ಅನುಕೂಲ, ಸೋಲಾರ್ ಬಳಸೋ ಸಬ್ಸಿಡಿ ಸಿಗುತ್ತೆ, ಪ್ರಧಾನಮಂತ್ರಿ ಯೋಜನೆಯಿಂದ ಸಬ್ಸಿಡಿ ಸಿಗುತ್ತೆ, ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ಬಟ್ ಆದರೆ ಬೇಸತ್ತು ಬಿಟ್ರ ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಕ್ವಶನ್ ಮಾರ್ಕ್ ಉಳಿಯುತ್ತೆ. ಒಟ್ಟಿನಲ್ಲಿ ಹತ್ತೊಂಬತ್ತು ಸಾವಿರ ಕರೆಂಟ್ ಬೇಕು ಅಂತ ಸರ್ಕಾರ ಎಲ್ಲ ಕಡೆಯಿಂದಲೂ ಕೂಡ ಕರೆಂಟನ್ನು ಗುಡ್ಡೆ ಹಾಕೋತಾ ಇತ್ತು. ಆದರೆ ಈಗ ಬೇಡಿಕೆಯೂ ಕಡಿಮೆ ಆಗಿದೆ ಮತ್ತು ಉತ್ಪಾದನೆಯೂ ಕಡಿಮೆ ಆಗಿದೆ. ಒಟ್ಟಿನಲ್ಲಿ ಸರ್ಕಾರ ಸದ್ಯಕ್ಕೆ ರಿಲೀಫ್ ಆಗಿದೆ. ಸೊ ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Vidyuthvaani. Thank you.